ಇಂದು ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಾಗಿತ್ತು. 17 ಜನ ಗ್ರಾಮ ಪಂಚಾಯತ್ ಸದಸ್ಯರಿರ್ತಾರೆ. 17 ಜನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇಲ್ಲಿ ಹಾಜರಿರ್ತಾರೆ. ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಆ ಪ್ರವರ್ಗಕ್ಕೆ ಮೀಸಲಾಗಿರ್ತದೆ. ಶ್ರೀ ಅಫ್ತಾಬ್ ಪಾಷಾ ಮತ್ತು ಶ್ರೀಮತಿ ಸಂಜಿತಾ ಕೇರ್ ಅವರು ಸ್ಪರ್ಧಿಸಿರ್ತಾರೆ. ಅಫ್ತಾಬ್ ಪಾಷಾರವರು 11 ಮತಗಳನ್ನು ಪಡೆದರೆ, ಸಂಜಿತಾ ಕೇರ್ ಅವರು 6 ಮತಗಳನ್ನು ಪಡೆದಿರ್ತಾರೆ. ಅತಿ ಹೆಚ್ಚು ಮತಗಳನ್ನು ಪಡೆದಂಥ ಶ್ರೀ ಅಫ್ತಾಬ್ ಪಾಷಾರವರನ್ನು ಅಧ್ಯಕ್ಷರನ್ನಾಗಿ ಚುನಾಯಿಸಲಾಗ್ತದೆ, ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ವರ್ಗಕ್ಕೆ ಮೀಸಲಾಗಿರ್ತದೆ. ಶ್ರೀಮತಿ ಕಾವ್ಯಶ್ರೀ MV ಮತ್ತು ಶ್ರೀಮತಿ ಮೋಹನ್ ಕುಮಾರಿರವರು ಸ್ಪರ್ಧಿಸಿರ್ತಾರೆ. ಶ್ರೀಮತಿ ಕಾವ್ಯಶ್ರೀ ಎಂ ರವರು ಅತ್ಯಧಿಕ 10 ಮತಗಳನ್ನ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಚುನಾವಣೆ ಶಾಂತಿಯುತವಾಗಿ ನಡೆಯುತ್ತೆ.
ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಹಾಗೂ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಆಶೀರ್ವಾದ. ಇವತ್ತು ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನು ನೀಡಿ ಬೆಂಬಲವನ್ನು ನೀಡಿದ್ದಾರೆ. ಸದಸ್ಯರುಗಳಿಗೆ ವಂದನೆಗಳನ್ನು ಅರ್ಪಿಸಿ, ಮುಖ್ಯವಾಗಿ ನಮ್ಮ ಜನಪ್ರಿಯ ಶಾಸಕರಾದ CN ಬಾಲಕೃಷ್ಣನವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ. ಹಾಗೂ ಎಲ್ಲ JDSನ ಹಿರಿಯ ಮುಖಂಡರು, ಕಾರ್ಯಕರ್ತರುಗಳು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸದಸ್ಯರುಗಳು ನಮ್ಮ ಪರವಾಗಿ ಮತ ಚಲಾಯಿಸಿದ ಸದಸ್ಯರುಗಳು ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ. ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳು ಏನೇನಿದೆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು, ಹೆಚ್ಚಿನ ಸ್ವಚ್ಛತೆ ಬಗ್ಗೆ ತುಂಬ ದೂರುಗಳಿದೆ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸ್ತೇವೆ ಅಂತ ಹೇಳಿ, ಹಾಗೂ ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಮಾಜಿ ಪುರಸಭೆ ಅಧ್ಯಕ್ಷರಾದ SM Abdul Hafeez ಅವರ ಕೂಡ ಆಶೀರ್ವಾದ ಕೂಡ ಇದೆ. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅಭಿವೃದ್ಧಿ ಕಡೆ ಪಂಚಾಯತನ್ನು ಕೊಂಡೊಯ್ಯುವ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತೇವೆ ಅಂತ ಹೇಳುತ್ತಾ ನನ್ನ ಎರಡು.
ಮಲ್ಲೇಶಪ್ಪ ಇಲ್ಲ, ಏ ಮಲ್ಲೇಶಪ್ಪ ಇಲ್ಲಿ ನೋಡಿ ಅಣ್ಣ. ಅಲ್ಲಪ್ಪ ನಮ್ಮ ಇವರು ಪ್ರಭಾ ಪ್ರಭಾ.
ಮಂಜಣ್ಣ ದೊಡ್ಡ ತಂದಿಲ್ವಾ ಕ್ಯಾಮ್ರಾ?
ಏ ಬೀಜ ಒಂಚೂರು ಇದು ತೆಗಿಯ. ವಿಜಯಣ್ಣ ನಮಸ್ತೆ.